ಗುರು ನಮ್ಮ ಹುಡುಗ ತುಂಬಾ ಡಿಸಪಾಯಿಂಟ್ ಆಗೋಗಿದ್ದಾನೆ.
కాదు ఫార్వర్డ్
ಎಲ್ಲ ಹುಡುಗಿರ್ ನೋಡಕ್ ಕರ್ಕೊಂಡು ಹೋಗ್ತಾನೆ, ನಾನು ತಗೊಂಬಂದು ಕಾಡಲ್ಲಿ ಬಿಟ್ಟಿದ್ದೀನಿ. ಭೀಮನ ಹೆಜ್ಜೆ ಅಂತಾನೆ ಕರೀತಾರೆ. ಸೊ ಇದು ಬಂದ್ಬಿಟ್ಟು ಚಲ್ಲಳ್ಳಿ ಹತ್ರ ಬರುತ್ತೆ ನೋಡಿ. ಈ ಥರ ಹಿಂಗೆ ಹತ್ಬಿಟ್ಟು ಹಿಂಗೆ ಹೋಗ್ಬೇಕು ಮೇಲಕ್ಕೆ. ಆಲ್ರೆಡಿ ಅಲ್ಲಿ ಹತ್ತಕ್ಕೆಲ್ಲ ಕಿತ್ತಾಕಿದ್ದಾರೆ ಹತ್ತಕ್ಕೆ ಹೋಗಿ. ಸೊ ಈಗ ಪಾರ್ಕಿಂಗ್ ಪ್ಲೇಸ್ ಇದೆ ನಮ್ಮದು.
Parking board no board no parking board కూడా పెట్టిలేదు.
parking place ಇಲ್ಲಿ ಹಾಕ್ಬಿಟ್ಟು
సింహాలు గిమ్మాలు ఉంటే ఏం చేసేదే?
ಸಿಂಹ ಇದ್ರೆ ಮನೆಗೆ ಬರಲ್ಲ ಅಷ್ಟೇ ನೀನು.
ఏ నాకు పారేకాయలు రాపా, మీరన్నా పారిపోతారా? అయ్యో
ಓ ರನ್ನಿಂಗ್ ರೇಸ್ ಎಕ್ಸ್ಪರ್ಟ್ ಗುರು ನಾವು.
ఛత్రపతి శివాజీ నువ్వు
ಸಂಭಾಜಿ ಲೇ
ఓ సంభాజీ భోస్లే. కాదు నెల నుంచి హాస్పిటల్లో ఉండి రికవర్ అవుతా.
ఏ ఒక సినిమా వస్తే ఫేస్ చేయొచ్చు, ముగ్గురు రాయలు తీసుకుని చేయొచ్చు.
ఏ కలుకుంటావా?
ಗುರು ಮಗ, ನೀನೊಂದು ಸಿಂಹ, ನಾನೊಂದು ಸಿಂಹ, ಇವನೊಂದು ಸಿಂಹ, ಮೂರು ಸಿಂಹಗಳನ್ನ ಹಿಡ್ಕೊಂಡು ಮನ್ಗೋಗೋಣ
ఓ సింహాద్రి సింహ.
ಗುರು. ಮೇ ಬಿ ಇದೇ ಬಟ್ಟೆ ಅನ್ಕೊಂತೀನಿ. ಸೊ ಫಿಫ್ಟಿ ಫಿಫ್ಟಿ ಚಾನ್ಸಸ್ ನಾವು ಕರೆಕ್ಟಾಗಿ ಬಂದಿದ್ದೀರಿ ಅನ್ನೋದಕ್ಕೆ. ಲೊಕೇಶನ್ಗೆ ಹೋಗೋವರೆಗೂ ನಮಗೂ ಕಾನ್ಫಿಡೆನ್ಸ್ ಇಲ್ಲ. ಏನು ಗುರು, ನೀ ಕಾನ್ಫಿಡೆನ್ಸ್ ಐತೆ ಗುರು?
ನಮ್ಮ ಮನೆಯಲ್ಲಿ ಎರಡು ಕೆಜಿ ಮಟನ್ ಮಾಡಿದ್ದೆ ಬ್ರೋ, ಅದನ್ನ ಬಿಟ್ಟು ಬಂದು ಎಲ್ಲ ಹುಡುಗಿರ್ನ
ಹಾಂ,
ನಾನು ತಗೊಂಡು ಕೊಟ್ಬಿಟ್ಟು ಬಂದನಲ್ಲಿ
ಕರ್ಕೊಂಡು ಹುಡುಗಿರ ಹತ್ರ ಕರ್ಕೊಂಡು ಹೋಗ್ತಾನೆ ಅಂತ.
ಬಾಕ್ಸ್ ಹಾಕೊಂಬರಕ್ಕಾಗಿಲ್ಲ, ಇಲ್ಲ ಕುಕ್ಕಂತ ತಿನ್ಬೋದಿತ್ತು
ಇದೆ ರೀ.
ಗುರು. ಇನ್ನ ಮುಂದ್ಗಡೆ ಹೋಗ್ಬೇಕು ಗುರು. ನಾವಿಲ್ಲ ಒಂದು ಕಾಣಿಸ್ತಾ ಐತೆ ಗುರು, ಆ ಲೊಕೇಶನ್ ಮಾತ್ರ ಕಾಣಿಸ್ತಾ ಇಲ್ಲ.
అది యాడో ఆ నవిల్ తక్కువ బట్టి తిరిగి గుర్తించింది.
ಲೊಕೇಶನ್ ಅಲ್ಲಿ ನೋಡೋ ಅಂದ್ರೆ ಏನಾರ ನಿಮ್ಲಿ ಗುರು, ಲೊಕೇಶನ್ ಅಂತೂ ಕಾಣಿಸ್ತಾ ಇಲ್ಲ. ಹುಡ್ಕೋದ್ರಲ್ಲಿ ಫೇಲ್ ಆಗ್ತಾ ಇದೀರಿ ಅಂತ ಅನಿಸ್ತಾ ಇದೆ. ಏನಾಗುತ್ತೋ ಗೊತ್ತಿಲ್ಲ, ಬಟ್ ಸುಮ್ಮನೆ ಕಾಡಲ್ಲಿ ಓಡಾಡ್ತಾ ಇದ್ದೀರಿ, ಹುಡುಕ್ತಾ ಇದ್ದೀರಿ. ಕಾಡಿನಲ್ಲಿ ನೀರಿನ ಬಾಟಲ್ಗಳು ಗುರು. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಕಾಡಲ್ಲಿ ಸ್ಟ್ರಕ್ ಆಗೋಗಿದ್ದೀರಿ. ಅವ್ರು ಎಲ್ಲೋದ್ರೋ ಗೊತ್ತಿಲ್ಲ, ಯಾವ ಕಡೆ ಹೋದ್ರೋ ಗೊತ್ತಿಲ್ಲ. ಬಟ್ ನಾವಂತೂ ಯಾವ ಕಡೆ ಆ ಲೊಕೇಶನ್ ಸಿಗ್ದಿರೋ ಒದ್ದಾಡ್ತಾ ಇದ್ರಿ. ಅದು ಸಿಗುತ್ತೋ ಇಲ್ಲ ಗೊತ್ತಿಲ್ಲ.
ఇట్లు పెట్టి ఇట్లు పెట్టినది
ಕಪ್ಪೆ, ಈ ಥರ ಕಪ್ಪೆ ನೋಡಿದ್ರಿ ಯಾವಾಗಾದ್ರು?
జూమ్ చేయతి.
ತಮ್ಮನೇಲಿ
ಗುರು ಇದ್ರ ಹೆಸರು ಕಾಡು ಕಪ್ಪೆ ಅಂತ ಇದ್ರ ಹೆಸರು. ಇದನ್ನ ಕಂಡಿಡ್ದಿದ್ದು ಕಲ್ಯಾಣ್ ಅಂತ, ಅವನು ದೊಡ್ಡ ಕಪ್ಪೆ.
ಕಾಡು ಕಪ್ಪೆ ಕಾಡು ಕಪ್ಪೆ ಸುಡ ಅಟ್ಲೊಂದು ರೈ
ಅದು ಮಕ್ಕದ ಮೇಲೆ ಎಗಿರ್ಬೇಕು ಗುರು ಇವಾಗ. ಟೆನ್ ಪರ್ಸೆಂಟ್ ಚಾನ್ಸ್ ಸಿಗೋದಕ್ಕೆ. ಬಟ್ ಕಾಡ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ರಿ ಓಡಾಡ್ಕೊಂಡು. ಬಟ್ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಚೆನ್ನಾಗಿದೆ ಕಾಡಲ್ಲಿ ಬಂದು. ಹಾಫ್ ಆನ್ ಅವರಿಂದ ಪರದಾಡ್ತಾನೆ ಇದ್ದೀರಿ, ಬಟ್ ಇವಾಗ ಲೊಕೇಶನ್ ಸಿಕ್ಕಿಲ್ಲ. ಇವ್ರ ಚಿಂತೆ ಯಾವ ಮರ ಯಾವುದು ಅಂತ ಇವ್ರ ಚಿಂತೆ, ನಂಕ ಆ ಜಾಗ ಸಿಗ್ತಾ ಇಲ್ಲಲ್ಲಪ್ಪ ಅಂತ ನನ್ನ ಚಿಂತೆ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಸೊ ಅಲ್ಲೇನೋ ಬಂಡೆಗಳ ಥರ ಇದೆ ಗುರು. ಸೊ ಅಲ್ಲಿಗೆ ಹೋಗೋಣ ಅಂತ ಇದ್ದಾರೆ ನಮ್ಮ ಹುಡುಗರು, ಮೇ ಬಿ ಅಲ್ಲಿ ಸಿಗ್ಬೋದು ಅಂತ. ಸೊ ದಾರಿ ಚೇಂಜ್ ಮಾಡಿ ಈ ಕಡೆ ಹಿಂಗೆ ಹೋಗ್ತಾ ಇದ್ದಾರೆ ಈಗ. ಅಲ್ಲಿರ್ಬೋದಾ ಅಂತ ಭೀಮನ ಹೆಜ್ಜೆ ನೋಡಬೇಕು. ಎಲ್ಲದಕ್ಕೂ ಫಿಫ್ಟಿ ಫಿಫ್ಟಿ ಚಾನ್ಸಸ್ಸು, ಸಿಕ್ಕಿದ್ರು ಸಿಗ್ಬೋದು, ಸಿಗ್ದಾನು ಇರ್ಬೋದು, ಹೇಳೋಕ್ಕಾಗಲ್ಲ. ಏನದ ಈ ಹಳ್ಳಗಳು ಜಾಸ್ತಿ ಒಳಗಡೆ ಆಯ್ತು ಗುರು ಇದು.
ನವಿಲ್ಗೆರೆ
ಅದ್ಯಾವ ಸಾಂಗ್ ಇತ್ತು, ನವಿಲುಗೆರೆ ಬೆಟ್ಟದ ಮೇಲೆ ಆಟ ಆಡೋಣ ಅಂತ. ಅಲ್ಲ ಗುರು, ಪ್ಲೇಸ್ ನೋಡೋಣ ಅಂತ ಹೇಳ್ಬಿಟ್ಟು ಬಂದು ರಿಲೀಸ್ ನೋಡ್ತಾ ಇದ್ದೀರಾ? ಹಾಂ, ಹೆಂಗೆ ಹಿಂಗೆ ಮಾಡಿದ್ರೆ ನೀವು? ಸೆಂಟ್ರಲ್ಲಿ ಕುತ್ಕೊಂಡು ಮಾತು ಕೇಳ್ತಾ ಇದ್ದಾರೆ. ಈ ಕಡೆ ಸುತ್ತು ನೋಡಿದ್ರೆ ಎಲ್ಲಿ ನೋಡಿದ್ರು ಕಾಡು. ಇವಾಗ ಭಯ ಇಲ್ಲ ನಿಮ್ಕ, ಹುಲಿ ಬರ್ತೈತೆ ಸಿಂಹ ಬರ್ತೈತೆ ಅಂತ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಒಂದು ಸಿಗ್ತಾ ಇಲ್ಲ. ಬಟ್ ಈ ಕಾಡಲ್ಲಿ ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು. ನಾಡ್ ನೋಡಿ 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 ಸಾಕಾಗೋಗ್ಬಿಟ್ಟು ಕಾಡಲ್ಲಿ ಬಂದ್ಬಿಟ್ಟು ಮರಗಳನ್ನ, ಜಿಂಕೆಗಳನ್ನ ಮತ್ತೆ ನವಿಲುಗಳನ್ನ ನೋಡ್ತಾ ಇದ್ದೀರಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಹುಡುಗಿರ್ ನೋಡಿಲ್ಲ, ನಮ್ಮ ಹುಡುಗ ಹುಡುಗಿರ್ ನೋಡಿಲ್ಲ, ಬಟ್ ನವಿಲ್ ನೋಡ್ ದಾರಿ ಎಲ್ಲ ಚೇಂಜ್ ಮಾಡ್ಬಿಟ್ಟು ಚೆಕ್ ಮಾಡ್ತಾ ಇದಾರೆ ಗುರು. ಬಟ್ ಆದ್ರೂ ಆ ಭೀಮನ ಹೆಜ್ಜೆ ಆ ಲೊಕೇಶನ್ ನಮ್ಗೆ ಸಿಗ್ತಾ ಇಲ್ಲ. ಅವ್ರು ಯಾವ ಕಡೆಯಿಂದ ಬಂದರೂ ಗೊತ್ತಿಲ್ಲ. ನಾನು ಒಂದು ರೀಲ್ ನೋಡ್ಕೊಂಡು ಬಂದಿದ್ದೆ ಇಲ್ಲಿಗೆ, ಚೆನ್ನಾಗಿದೆ ಲೊಕೇಶನ್ ಅಂತ. ಬಟ್ ಆ ಲೊಕೇಶನ್ ಸಿಗ್ತಾ ಇಲ್ಲ ನೋಡಿ. ಎಲ್ಲಿ ನೋಡಿದ್ರು ಬರೀ ಕಾಡೇ ಇದೆ. ಒನ್ ಅವರಿಂದ ಸುತ್ತಾಡ್ತಾನೆ ಇದ್ದೀರಿ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಮಗ, ಲವರ್ಗಳಿಗೆ ಈ ಪ್ಲೇಸ್ ಗೊತ್ತಿರ್ತೈತಾ? ಹಾಂ, ಗೊತ್ತಿರ್ತೈತಾ? ಗೊತ್ತಿರಲ್ಲ. ಅಷ್ಟೊಂದು ಸಾಹಸನ ಮಾಡಕ್ ಹೋಗಲ್ಲ ಗುರು ಇಂಥ ಜಾಗಕ್ಕೆ ಬಂದು.
ಮೊಲ.
ಮೊಲಗಳು ಕಕ್ಕ ಮಾಡಿರೋದು ನೋಡಿ ಗುರು. ಮೊಲಗಳು ಕಾಣಿಸಿಲ್ಲ, ಜಿಂಕೆ ಕಾಣಿಸು. ಮೊಲಗಳು ಕಕ್ಕ ಮಾಡಿರೋ ತೋರಿಸ್ತಾ ಇದೀನಿ ನಾನು ನಿಮ್ಗೆ. ಇಷ್ಟು ಕಾಡು ಸಿಗ್ತಾ ಇದೆ ಹೊರತು ಆ ಲೊಕೇಶನ್ ಮಾತ್ರ ಸಿಗ್ತಾ ಇಲ್ಲ. ಸೊ ನಮ್ಮ ಹುಡುಗ ಬ್ಯಾಕಪ್ ಅಂತ ಇದ್ದಾವೆ, ನೋಡೋಣ. ಹೋಗ್ತಾ ಹೋಗ್ತಾ ದಾರಿ ಏನಾದ್ರು ಸಿಕ್ಕಿದ್ರೆ ಆ ಲೊಕೇಶನ್ ತೋರಿಸ್ತೀನಿ, ಇಲ್ಲಾಂದರೆ ಕಾಡಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ದಂಗೆ ಆಗುತ್ತೆ ಅಷ್ಟೇ. ಗುರು ಹೆಂಗಿತ್ತು ಇವ್ರ ಕಾಡು ಎಕ್ಸ್ಪೀರಿಯನ್ಸು? ಈ ಕಡೆ ನೋಡಲ್ಲಿ
ತುಂಬ ಭಯ ಆಗ್ತಾ ಇದೆ ಬ್ರೋ.
ತುಂಬ ಭಯ.
ಏನಾದರೂ ಮುಂದೆ ಏನಾದರೂ ಜಂತು
ಹೆಬ್ಬವು ಏನು ಮಾಡ್ತೀಯ? ಹೆಬ್ಬವು ಕಾಣಿಸಿದ್ರ
ಓಡೋದಲ್ಲ.
ಕತ್ತಾಕ ನಿಮ್ಮ ಹುಡುಗಿ ಬೈತಾಳಲ್ಲ
Two thousand years later.
ಗುರು. ನಾನು ಹೇಳ್ತಾ ಇದ್ದಲ್ಲ ಗುರು, ಭೀಮನ ಹೆಜ್ಜೆ ಇಲ್ಲಿ ಇದೆ ಅಂತ ಈ ಬೆಟ್ಟದಲ್ಲಿ. ಸೊ ಅದೆಲ್ಲಿ ಅಂತ ಹೇಳ್ತೀನಿ ನೋಡಿ. ಸೊ ಇದು ಇಲ್ಲೇ ಭೀಮನ ಹೆಜ್ಜೆ ಅಂತ. ಸೊ ಅದು ಯಾವ ಥರ ಅಂತ ನಾನು ತೋರಿಸ್ತೀನಿ ನೋಡಿ.
ಸೊ ಆಕ್ಚುಲ್ ಆಗಿ ಇಲ್ಲಿ ಏನು ಅಂದ್ರೆ ಭೀಮ ಮೊಣ್ಕಾಲ್ ಊರು ಬಿಟ್ಟು ಮತ್ತೆ ಇಲ್ಲಿ ಪಾದ ಇಟ್ಟಿರೋದು. ಸೊ ಇದನ್ನ ಭೀಮನ ಹೆಜ್ಜೆ ಅಂತ ಕರೀತಾರೆ. ಆಮೇಲೆ ಈ ಪ್ಲೇಸ್ ಬಗ್ಗೆ ನಂಗೆ ಒಂದು ರೀಲ್ ನ ಮುಖಾಂತರ ಗೊತ್ತಾಯ್ತು. ಸೊ ಏನಿದೆ ಅಂತ ನೋಡೋಣ ಅಂತ ಬಂದು ಒನ್ ಅವರ್ ಕಾಡಲ್ಲಿ ಸುತ್ತಾಡಿ ಸುತ್ತಾಡಿ ಮತ್ತೆ ನಾವು ಬಂದಿರೋ ಜಾಗದಲ್ಲೇ ಇದೆ ಅಂತ ಗೊತ್ತಾಗಿ ಮತ್ತೆ ಇಲ್ಲಿ ಬಂದು ಚೆಕ್ ಮಾಡಿದಾದ್ಮೇಲೆ ನನ್ನ ಫ್ರೆಂಡ್ ನೋಡಿ ಇದೇ ನೋಡು ಗುರು ಅಂತ ಹೇಳಿದ್ಮೇಲೆ ಇದನ್ನ ಈಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು ಈ ಪಾದದ ಗಾತ್ರ ಎಷ್ಟಿದೆ ಅಂದ್ರೆ ಸುಮಾರು ಒಂದು ಒಂದೂವರೆಯಿಂದ ಎರಡು ಅಡಿ ದೊಡ್ಡದಾಗಿದೆ. ಆಮೇಲೆ ಮೊಣಕಾಲು ಬಂದ್ಬಿಟ್ಟು ಮೊಣಕಾಲು ಇಟ್ಟಿರೋ ಜಾಗ ಬಂದ್ಬಿಟ್ಟು ಒಂದು ಅರ್ಧ ಅಡಿ ದೊಡ್ಡದಾಗಿದೆ. ಸೊ ನಾವು ಈ ಪ್ಲೇಸ್ ನೋಡೋದಕ್ಕೆ ಅಂತಾನೆ ಸುಮಾರು ಎಪ್ಪತ್ತು ಕಿಲೋಮೀಟರ್ ಇಂದ ಬಂದ್ರೆ ಈ ಪ್ಲೇಸು. ಈ ಪ್ಲೇಸ್ ಬಂದ್ಬಿಟ್ಟು ಚಲ್ಲಳ್ಳಿ ಹತ್ರ ಇದೆ. ಮತ್ತೆ ಇಲ್ಲಿ ನೇಚರ್ ಮಾತ್ರ ತುಂಬಾ ಸಖತ್ತಾಗಿದೆ ಗುರು.
ಹಾಗೆ ಭೀಮನ ಹೆಜ್ಜೆ ಸಿಕ್ತು. ಸೊ ಕಾಡಲ್ಲೆಲ್ಲ ಪರದಾಡಿದಾದ್ಮೇಲೆ ಬರೋವಾಗ ಸಿಕ್ತು. ಆ್ಯಕ್ಚುಲಿ ಹೋಗುವಾಗ ಫೇ ಒಂದು ಫೇಕ್ ಪ್ಲೇಸ್ ಅಂದ್ಕೊಂಡ್ಬಿಟ್ಟಿದ್ರೆ ರೀಲ ನೋಡಿಬಿಟ್ಟು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ. ನಾವು ಯಾವಾಗೂ ಇಲ್ಲಿಗೆ ಬಂದವರಲ್ಲ, ಬಟ್ ಫಸ್ಟ್ ಟೈಮ್ ಇಲ್ಲಿ ಬಂದು ಹುಡುಕಿ ಹುಡುಕಿ ಸಾಕಾಗಿ ಮತ್ತೆ ಬರೋ ದಾರಿಯಲ್ಲೇ ಇತ್ತು. ಸೊ ಫಸ್ಟಲ್ಲೇ ಸಿಗುತ್ತೆ ನಿಮಗೆ. ಸೊ ಅದಕ್ಕೆ ಮೇಯ್ನು ಗುರುತು ಬೇಕು ಅಂದರೆ ಗ್ರೀನ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಗ್ರೀನ್ ಕಲರ್ದು ಅದು ಈ ಪಿಲ್ಲರ್ಗಳನ್ನ ಜ್ಞಾಪಕ ಇಟ್ಕೊಳ್ಳಿ. ಇಲ್ಲಿಂದ ಒಂದು ಹಂಡ್ರೆಡ್ ಮೀಟರ್ಸ್ ಮುಂದೆ ಹೋದ್ರೇ ನಿಮಗೆ ಲೊಕೇಶನ್ ಸಿಗುತ್ತೆ. ಸೊ ಒಂಥರ ಕಾಡು ಎಕ್ಸ್ಪೀರಿಯೆನ್ಸ್ ಆಯಿತು, ಮತ್ತು ಒಂದು ಐತಿಹಾಸಿಕ ಗುರುತು ನೋಡ್ದಂಗೂ ಆಯಿತು. ಸೊ ಬಂದಿದ್ದಕ್ಕೂ ಒಂಥರ ಪ್ರಾಫಿಟೇಬಲ್ ಅಂತ ಅಂತ ಅನ್ನಿಸ್ತು. ಆ್ಯಂಡ್ ಹುಡುಗರೆಲ್ಲ ತುಂಬ ಡಿಸಪಾಯಿಂಟ್ ಆಗಿದ್ರು. ಇವಾಗ ಫುಲ್ಲು ಹುರುಪು ಬಂದುಬಿಟ್ಟಿದೆ ಹುಡುಗರಲ್ಲೇ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡಬೇಕಂತ ಗೊತ್ತಾಗ್ತಾ.
ಆಮೇಲೆ ಇದೇ ಥರ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. ಸೊ ನೆಕ್ಸ್ಟ್ ವೀಡಿಯೋ ಸಿಗೋಣ. ಜೈ ಆಂಜನೇಯ.